ರಾಜಕೀಯವಾಗಿ ಬೆಳವಣಿಗೆಗಳು ನಡೆದಾವೆ. ಅದ್ರ ಪಾಲಿಗೆ ಇವತ್ತು ಸರ್ಕಾರನೂ ಕೂಡ ನಮ್ಮದೇ ಇದೆ. ನಮ್ಮ ಕೈಲಾದಷ್ಟು ನಮ್ಮ ಕೆಲಸ ಕಾರ್ಯಗಳನ್ನು ನಾವು ನಿಷ್ಠೆ ಪ್ರಾಮಾಣಿಕತೆ ಅಂತ ಮಾಡ್ತಾ ಇದ್ದೀವಿ. ಮುಂದೆ ಲೋಕಸಭೆ ಚುನಾವಣೆ ಇದೆ. ನಾವು ಕೂಡ ಇವತ್ತು ನಮ್ಮ ಭಾಗದಲ್ಲಿ ಏನು ಕೆಲಸ ಕಾರ್ಯಗಳನ್ನು ಮಾಡಬೇಕು ನಾವು ಕೂಡ ಮಾಡ್ತಾ ಇದ್ದೀವಿ. ಶತಾಯ ಗತಾಯ ಈ ಸತೆ ಜೋಶಿಯವರನ್ನು ಸೋಲಿಸಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ನಾವು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು ಅಂತೇಳಿ ನಾವು ಹೈಕಮಾಂಡ್ನವ್ರು ಇನ್ನೂ ಕೂಡ ನಮಗೆ ಆದೇಶ ಮಾಡಿಲ್ಲ. ನಮ್ಮ ವರಿಷ್ಠರು ಚಿಂತನೆ ಒಳಗದಾರ. ಇವತ್ತು ನಮ್ಮ ಧಾರವಾಡ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿಯನ್ನು ಅತ್ಯಂತ ಗೌಪ್ಯವಾಗಿ ಚುನಾವಣೆ ಹತ್ತಿರ ಇರ್ತಾ ನಾವು ಘೋಷಣೆ ಮಾಡ್ತೇವೆ ಅಂತೇಳಿ ನಮ್ಮ ವರಿಷ್ಠರು ಹೇಳಿದ್ರಿಂದ ಇನ್ನೂವರೆಗೂ ನಾವು ಅದನ್ನು ಘೋಷಣೆ ಮಾಡಿಲ್ಲ. ನೋಡಿ, ಜಗದೀಶ್ ಶೆಟ್ಟರ್ ಅವರು ಒಬ್ಬ ಮಾಜಿ ಮುಖ್ಯಮಂತ್ರಿಗಳು, ನಮಗೆ ಅವ್ರ ಬಗ್ಗೆ ಗೌರವ ಇದೆ ಅಪಾರ. ತಮ್ಮ ಪಕ್ಷ ಬಿಟ್ಟು ಸ್ಥಾನಮಾನ ಗೌರವ ಕೊಡಲಿಲ್ಲ ಅಂತೇಳಿ ನಮ್ಮ ಪಕ್ಷಕ್ಕೆ ಬಂದರು. ನಮ್ಮ ಪಕ್ಷಕ್ಕೆ ಯಾರೋ ಬರಲಿ, ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಪಕ್ಷ, ಸಮುದ್ರ. ಯಾರು ಬಂದರೂ ಕೂಡ ನಮಗೇನು ತೊಂದರೆ ಆಗಲ್ಲ, ಯಾರು ಹೋದರೂ ಕೂಡ ನಮಗೇನು ತೊಂದರೆ ಆಗಲ್ಲ. ಇವತ್ತು ಜಗದೀಶ್ ಶೆಟ್ಟರ್ ಅವರು ಒಬ್ಬ ಮುತ್ಸದಿ ರಾಜಕಾರಣಿ ಮತ್ತು ಮಾಜಿ ಮುಖ್ಯಮಂತ್ರಿಗಳು. ಅಗೌರವ ತೋರಬಾರ್ದು ಅಂತೇಳಿ ಅವರೇ ಪಕ್ಷದವರು ಅವ್ರನ್ನ ಬಿಟ್ಟರು ಕೂಡ ನಮ್ಮ ಪಕ್ಷದವ್ರು ಕೈ ಬಿಡಲಿಲ್ಲ. ನಮ್ಮ ಪಕ್ಷದವರು ಅವ್ರಿಗೆ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಕೊಡುವುದ್ರ ಜೊತೆಗೆ ನಮ್ಮ ಕಾರ್ಯಕರ್ತರು ಏನಲ್ಲಿ ಕೆಲಸ ಮಾಡಿದಾರ ಆ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ಟಿಕೆಟ್ ತಗೊಂಡ್ರು ಕೂಡ ತ್ಯಾಗ ಮಾಡಿದಾರೆ. ಅಂಥ ಪಕ್ಷ ನಮ್ದು, ನಾವು ಹೆಮ್ಮೆಯಿಂದ ಮಾತಾಡ್ತೀವಿ. ಇವತ್ತು ಜಗದೀಶ್ ಶೆಟ್ಟರ್ ಅವರು ಮರಳಿ ಅವ್ರ ಪಕ್ಷಕ್ಕೆ ಅವ್ರು ಹೋಗ್ಯಾರ, ನಮ್ಗೆ ಯಾವುದೇ ಥರದ ಅಭ್ಯಂತರ ಇಲ್ಲ, ಯಾವುದೇ ಥರದ ತೊಂದರೆನೂ ಇಲ್ಲ. ಲೋಕಸಭೆ ಚುನಾವಣೆಗೂ ಜಗದೀಶ್ ಶೆಟ್ಟರ್ ಅವ್ರು ಬಂದರು ಹೋದರು, ಯಾವುದೇ ನಮಗೆ ತೊಂದರೆಗಳು ಇಲ್ಲ. ಚಿಕ್ಕನಗೌಡರು ನಮ್ಮ ಕಾಂಗ್ರೆಸ್ ಬರ್ತೇವೆ ಅಂತೇಳಿ ಮಾತುಕತೆನೂ ಮಾಡಿದ್ರು, ಸಿ ಎಂ ಅವ್ರಿಗೂ ಡಿ ಸಿ ಎಂ ಅವ್ರಿಗೆ ಭೇಟಿನೂ ಆಗಿದ್ರು, ಓಕೆ. ಆದರೆ ಅವರು ತಮ್ಮ ಬೀಗರು ರಾಜ್ಯಾಧ್ಯಕ್ಷರಾಗಿದ್ದರಿಂದ ಹಿರಿಯರನ್ನ ತಮ್ಮ ಪಕ್ಷದಲ್ಲಿ ಉಳಿಸ್ಕೊಂಡ್ರ. ರಾಜೇಂದ್ರ ಅವರು, ಯಡಿಯೂರಪ್ಪನವ್ರ ಮಗ ರಾಜೇಂದ್ರ ಅವರು ಜಿಲ್ಲಾ ರಾಜ್ಯಾಧ್ಯಕ್ಷ ಆದ್ಮೇಲೆ ಅವ್ರ ಪಕ್ಷದಲ್ಲೇ ಅವ್ರನ್ನ ಉಳಿಸ್ಕೊಂಡಿದ್ದಾರೆ, ಅವರು ಬೀಗರು. ಸೊ ಅದಕ್ಕೆಲ್ಲ ನಾನು ಪ್ರತಿಕ್ರಿಯೆ ಕೊಡಲ್ಲ. ಇವತ್ತು ಅವರು ಕಾಂಗ್ರೆಸ್ಗೆ ಬರ್ತೇನೆ ಅಂದಿದ್ರು, ನಮ್ಮ ವರಿಷ್ಠರು ಯೋಚನೆ ಮಾಡಿ ಹೇಳೋಣ ಅಂತಂದಿದ್ರು ಕೂಡ ಈಗ ಅವರು ರಾಜ್ಯಾಧ್ಯಕ್ಷರಾಗಿ ಬಂದ್ಮೇಲೆ ಅವ್ರ ಪಕ್ಷದಲ್ಲೇ ಅವ್ರು ಉಳಿಸ್ಕೊಂಡ್ರು. ಅದರಿಂದನೂ ಕೂಡ ನಮ್ಗೇನು ತೊಂದರೆ ಇಲ್ಲ. ಅವರು ಬರ್ಬೇಕಂತನೂ ಇಲ್ಲ, ಅವ್ರು ಬಿಟ್ಟಿದ್ದಕ್ಕೆ ನಮ್ಗೇನು ತೊಂದರೆನೂ ಇಲ್ಲ. ಮಾಡ್ಲಿ ಬಿಡಿ, ಪರವಾಗಿಲ್ಲ. ಇವತ್ತು ಅವ್ರ ಪಕ್ಷ ಅಧಿಕಾರಕ್ಕೆ ಬರಲಿ, ಪುನಃ ಜೋಶಿ ಅವರೇ ಮತ್ತೆ ಸಂಸದರಾಗಲಿ ಅಂತೇಳಿ ಅವರೆಲ್ಲ ಇವತ್ತು ಕಬಡ್ಡಿ ಟೂರ್ನಮೆಂಟ್ ಕರಿತಾ ಇದ್ದಾರೆ, ತಾಲೂಕಿನಾದಂಥ ಸ್ಟಿಕರ್ ಅಂಟಿಸ್ತಾ ಇದ್ದಾರೆ, ಪೋಸ್ಟರ್ ಅಂಟಿಸ್ತಾ ಇದ್ದಾರೆ. ಓಕೆ, ನಮ್ಗೆ ಹೆಮ್ಮೆ ಇದೆ. ಅವ್ರ ಕೆಲಸನ ಅವ್ರು ಮಾಡಲಿ, ನಮ್ಮ ಕೆಲಸನ ನಾವು ಮಾಡ್ತೀವಿ. ಲಕ್ಷ್ಮಣ್ ಸವದಿ ಅವರು ಯಾವುದೇ ಕಾರಣಕ್ಕೂ ನಾನು ಬಿ ಜೆ ಪಿಗೆ ಹೋಗಲ್ಲ, ಬಿ ಜೆ ಪಿಯಲ್ಲಿ ನನಗೆ ಸ್ಥಾನಮಾನ ಇಲ್ಲ, ಕಾಂಗ್ರೆಸ್ನವರು ನನಗೆ ರತ್ನಗಂಬಳಿ ಹಾಸಿ ಕರ್ಕೊಂಡಿದ್ದಾರೆ, ನಾನು ಅವ್ರ ಋಣ ತೀರಿಸ್ತೇನೆ, ಯಾರೇ ಕರೆದ್ರು ಕೂಡ, ಏನೇ ಅವರು ನನಗೆ ಆಶಯ ಆಕಾಂಕ್ಷೆಗಳನ್ನು ತೋರಿಸಿದ್ರು ಕೂಡ ನಾನು ಹೋಗಲ್ಲ ಅಂತ ಹೇಳಿದೆ, ಸ್ಪಷ್ಟವಾಗಿ ಹೇಳಿ. ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವರಿಷ್ಠರೇನಿದ್ದಾರೆ, ಹೈಕಮಾಂಡ್ ಇವತ್ತು ಡೆಲ್ಲಿಯಲ್ಲಿ ಇರುವಂಥವ್ರು ಇರ್ಬೋದು, ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಇವತ್ತು ಯಾವ ಅಭ್ಯರ್ಥಿನ ಸಂಸದರಾಗಿ ಮಾಡಬೇಕು, ಕಣಕ್ಕಿಳಿಸ್ಬೇಕು ಅನ್ನೋದನ್ನ ಚಿಂತನೆ ಒಳಗಿದ್ದಾರೆ. ಸೊ ಲಿಂಗಾಯತ್ ಸಮಾಜ ಪ್ರಬಲವಾಗಿರೋದ್ರಿಂದ ಇವತ್ತು ಅವರು ಬಿ ಜೆ ಪಿಯವರು ತಮ್ಮ ಕೆಲಸವನ್ನು ತಾವು ಮಾಡ್ತಾ ಇದ್ದಾರೆ, ಪರವಾಗಿಲ್ಲ, ನಾವು ಅವ್ರ ಬಗ್ಗೆ ಟೀಕೆ ಟಿಪ್ಪಣಿ ನಾವು ಮಾಡಲ್ಲ. ಸೊ ಅವ್ರು ಏನು ಮಾಡ್ತಾ ಇದಾರಲ್ಲ, ಅವರಷ್ಟು ಪ್ರಬಲವಾದ ಕೆಲಸ ನಾವು ಕೂಡ ಮಾಡ್ತೇವೆ. ತೀರ್ಮಾನ ಮತದಾರ ಪ್ರಭುಂದು. ಮತದಾರ ಪ್ರಭು ಇವತ್ತು ಏನು ಮಾಡ್ತಿದ್ದಾನ, ಏನು ಮಾಡಿದಾನ ಎಲ್ಲ ಗೊತ್ತಿದೆ. ಇವತ್ತಿನ ಕಾಲಕ್ಕೆ ಎಲ್ಲರೂ ಕೂಡ ಸ್ಮಾರ್ಟ್ ಫೋನನ್ನು ಯೂಸ್ ಮಾಡ್ತಾ ಇದ್ದಾರೆ, ಯಾರೂ ಕೂಡ ಅವಿದ್ಯಾವಂತರಿಲ್ಲ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ. ಇವತ್ತು ಎಲ್ಲರೂ ಕೂಡ ಸ್ಮಾರ್ಟ್ ಫೋನ್ ಯೂಸ್ ಮಾಡೋದ್ರಿಂದ ಭಾರತ ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ, ಕರ್ನಾಟಕ ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ ಎಲ್ಲವೂ ಕೂಡ ಗಮನಿಸ್ತಾ ಇದ್ದಾರೆ. ಬಡವರಿಗೆ ಈ ಹಿಂದೆ ಏನಾಗಿದೆ, ಯಾವ ಸರ್ಕಾರ ಬಂದು ಏನು ಕೆಲಸ ಮಾಡಿದೆ, ಯಾವ ಭಾಗ್ಯಗಳನ್ನು ಕೊಟ್ಟಿದೆ, ಇಲ್ಲಿವರೆಗೂ ಇಲ್ಲದ ಭಾಗ್ಯಗಳು ಈಗ ಹೆಂಗೆ ಹುಟ್ಕೊಂಡು, ಇವೆಲ್ಲವೂ ಕೂಡ ಅತ್ಯಂತ ಸೂಕ್ಷ್ಮವಾಗಿ ನಮ್ಮ ಈ ವಿಧಾನಸಭಾ ಕ್ಷೇತ್ರದ ಅಷ್ಟೇ ಅಲ್ಲ, ಸಂಸದರ ಕ್ಷೇತ್ರದ ವ್ಯಾಪ್ತಿಯೊಳಗೂ ಕೂಡ ಬಡವರು, ದೀನ ದಲಿತರು, ಅಲ್ಪಸಂಖ್ಯಾತರು, ಎಲ್ಲ ಜಾತಿ ಶೋಷಿತ ಜನಾಂಗದವರು ಕೂಡ ವಿದ್ಯಾವಂತರಿದ್ದಾರೆ. ಇವತ್ತು ಮತದಾನ ಮಾಡಬೇಕಾದ್ರೆ ಭಾರತ ಸರ್ಕಾರದವ್ರು ಏನು ಮಾಡಿದ್ದಾರೆ, ಕೇಂದ್ರ ಸರ್ಕಾರದವ್ರು ಏನು ಮಾಡಿದ್ದಾರೆ, ರಾಜ್ಯ ಸರ್ಕಾರದವ್ರು ಏನು ಮಾಡಿದ್ದಾರೆ ನೋಡಿ ಅತ್ಯಂತ ಪ್ರ ಪ್ರಜ್ಞಾವಂತರಿಂದ ಮತದಾನ ಮಾಡ್ತಾರ ಅನ್ನೋ ನಂಬಿಕೆ, ವಿಶ್ವಾಸ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಮಾಡಿದಾರಲ್ಲ, ಸಂವಿಧಾನದ ಮೇಲೆ ನಮ್ಮ ನಂಬಿಕೆ ಇದೆ. ಸೊ ಈ ಸಲ ನಾವು ಗೆದ್ದೇ ಗೆಲ್ತೇವೆ ಅನ್ನೋ ವಿಶ್ವಾಸನ ನಾವು ವ್ಯಕ್ತಪಡಿಸ್ತೀವಿ. ಬಡವರು, ದೀನದಲಿತರು, ಶೋಷಿತ ವರ್ಗದವರು ಯಾವ ಯೋಜನೆ ಕೊಟ್ರೆ ತಗೊಳ್ತಾರ ಅನ್ನೋದು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರಿಗೆ ಈ ಜ್ಞಾನೋದಯ ಆಗೈತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಹಿಂದೆ ಯಾಕೆ ನೀವು ಘೋಷಣೆ ಮಾಡಲಿಲ್ಲ? ಇದೇ ಗ್ಯಾರಂಟಿನ ನಮ್ಮ ಕರ್ನಾಟಕ ಸರ್ಕಾರದ ಹಿರಿಯರು, ಹಿರಿಯ ಮುತ್ಸದಿ ರಾಜಕಾರಣಿಗಳು ಪ್ರಣಾಳಿಕೆ ತಯಾರು ಮಾಡುವಾಗ ಎಲ್ಲವೂ ಕೂಡ ಸಾಧಕ ಬಾಧಕಗಳನ್ನು ಯೋಚನೆ ಮಾಡಿಕೊಂಡು ಪ್ರಣಾಳಿಕೆಯನ್ನು ತಯಾರು ಮಾಡಿ, ಪ್ರಣಾಳಿಕೆ ತಯಾರು ಮಾಡಿದಂಥ ಐದು ಭಾಗ್ಯಗಳನ್ನು ಯಾವುದಾದ್ರೂ ಸರ್ಕಾರ ಕೊಟ್ಟಿದೆ ಅಂದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ. ನುಡಿದಂತೆ ನಡೆದಿದ್ದೇ ಯಾವುದೇ ಸರ್ಕಾರ ಇದ್ರೂ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಕೇಂದ್ರ ಸರ್ಕಾರದವರು ನಮ್ಮ ಗ್ಯಾರಂಟಿಗಳನ್ನ ಕಾಪಿ ಮಾಡಿ ಮಾಡ್ತಾರ ಅಂತ ನಾವೇನು ಅದಕ್ಕೆ ಪ್ರತಿಕ್ರಿಯೆ ಕೊಡಲ್ಲ. ಬಟ್ ಅಟ್ಲೀಸ್ಟ್ ನಮ್ಮ ಭಾಗ್ಯಗಳ ಬಗ್ಗೆ ಅವ್ರಿಗೆ ಆಶಾಭಾವನೆ ಆದ್ರೂ ಮೂಡಿದೆ ಅಲ್ಲ, ಅದು ರಾಜಕಾರಣ. ಲೋಕಸಭೆಯಲ್ಲಿ ನಮ್ಮ ಅಭ್ಯರ್ಥಿ ಗೆಲುವು ಸಾಧಿಸಿದ್ದೇ ಆದರೆ.
ಕೇಂದ್ರ ಸರ್ಕಾರದಲ್ಲಿ ಗಟ್ಟಿ ಧ್ವನಿಯಾಗಿ ಮೊದಲು ಅನುದಾನ ತರೋದನ್ನು ನಾವು ಅನುದಾನ ತಂದ ಬ- ಮೇಲೆ ಸದ್ಬಳಕೆಯನ್ನ ಮಾಡೋದನ್ನ ನಾವು ಅದನ್ನು ರೂಪಿಸ್ತೇವೆ. ಹಿಂದುಳಿದ ತಾಲೂಕು ಅಂತೇಳಿ ಏನು ಹಣೆಪಟ್ಟಿ ಕಟ್ಟಿದಾರಲ್ಲ, ಅಲ್ಲಿ ರೋಡ್ ಇರ್ಬೋದು, ಗಟರ್ ಇರ್ಬೋದು, ಇವತ್ತು ಬಡವರಿಗೆ ಮನೆ ಇರ್ಬೋದು, ರೈತರಿಗೆ ತಾವು ಕಟ್ಟಿದಂಥ ಬೆಳೆ ವಿಮಾ ಇರ್ಬೋದು, ಪ್ರೀಮಿಯಂ ಇರ್ಬೋದು, ಅಥವಾ ಬಿದ್ದ ಮನೆಗಳ ಪರಿಹಾರ ಇರ್ಬೋದು, ಸಾಕಷ್ಟು ಹಲವಾರು ಯೋಜನೆಗಳದಾವೆ. ಅವನ್ನೆಲ್ಲವೂ ಕೂಡ ನಾವು ಅನುಷ್ಠಾನ ಮಾಡಿ ಜನರ ಕೈಗೆ ಆ, ಮುಟ್ಟಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಲೋಕಸಭೆ ಚುನಾವಣೆಗೆ ಬೂತ್ ಮಟ್ಟದಿಂದ ತಾಲೂಕು, ಗ್ರಾಮ, ತಾಲೂಕು, ಜಿಲ್ಲೆ, ರಾಜ್ಯದವರೆಗೂ ಕೂಡ ನಾವು ಗೆದ್ದೇ ಗೆಲ್ಲಿಸ್ತೇವೆ ಅನ್ನುವಂಥ ಒಂದು ಶಪಥವನ್ನು ಮಾಡಿದ್ದೀವಿ. ಇವತ್ತು ಕರ್ನಾಟಕದಿಂತ್ರ ಎಷ್ಟು ಇಪ್ಪತ್ತು ಇಪ್ಪತ್ನಾಲ್ಕು ಸೀಟ್ ಏನಿದಾವಲ್ಲ, ಇವತ್ತು ಅಟ್ಲೀಸ್ಟ್ ಇಪ್ಪತ್ತು ಸೀಟ್ ಆದರೂ ನಾವು ಕೊಡ್ತೀವಿ ಅಂತಕ್ಕಂಥ ಭರವಸೆನ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಾವು ನೀಡಿದ್ದೇವೆ. ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರ ಮುಖಾಂತರ ನಾವು ಸಂದೇಶವನ್ನು ಕಳಿಸಿದ್ದೇವೆ. ಆದರೆ ಬೂತ್ ಮಟ್ಟದಿಂದ ಹಿಡಿದು, ಗ್ರಾಮ ಮಟ್ಟದಿಂದ ಹಿಡಿದು, ತಾಲೂಕು ಮಟ್ಟದಿಂದ ಜಿಲ್ಲೆಯವರೆಗೂ ಯಾವ ಥರ ಸಂಘಟನೆ ಮಾಡಬೇಕು, ಯಾವ ಥರ ನಮ್ಮ ಭಾಗ್ಯಗಳನ್ನು ಜನರ ಬಳಿ ಒಯ್ಬೇಕು, ಅವರಿಗೆ ಮುಟ್ಟಿಸ್ಬೇಕು ಅಂತಕ್ಕಂಥ ಹುರುಪನ್ನು ಈಗಾಗಲೇ ನಮ್ಮ ವರಿಷ್ಠರು, ನಮ್ಮ ನಾಯಕರು ನಮ್ಮಲ್ಲಿ ಶಕ್ತಿಯನ್ನು ತುಂಬ್ತಾ ಇದ್ದಾರೆ. ಇವತ್ತು ಜನರಿಗೆ ಮೊದಲು ಶಕ್ತಿಯನ್ನು ಕೊಟ್ಟು ನಂತರ ಕಾರ್ಯಕರ್ತರಿಗೆ, ಶಾಸಕರಿಗೆ, ಮಾಜಿ ಶಾಸಕರಿಗೆ, ಮಂತ್ರಿಗಳಿಗೂ ಕೂಡ ಶಕ್ತಿಯನ್ನು ತುಂಬ್ತಾ ಇದ್ದಾರೆ. ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತೀವಿ, ನಾವು ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಭರವಸೆನ ನಾನು ನೀಡ್ತೀನಿ.